ಸತ್ಯದರು ಕಿಲ್ಲಾರ ಒಯ್ದರು ಕಾರುಣ್ಯ ಹಬ್ಬದಾಗ, ಕಿಲ್ಲಾರ ಮೈಯ ತೊಳಿಲಾಕ ಹತ್ಯಾರ ಬೋರಿ ಹಳ್ಳದಾಗ. ಏ ಬೇಯಾನೆ ಸೀತ ಕರಿಯಾರದ ಗೊಂಡ ಹರ್ಸ್ಯಾನೋ ಮ್ಯಾಗ. ಕೊಂತೆವ್ವ ತಾಯಿ ಹೋಗ್ಯಾಳ.
ಒಳಗ ದಾಡಬೇಕಂತ ಹೇಳಿ ಮುದ್ಗೊಂಡಪ್ಪ ಅಂತಕ್ಕಂಥವ್ರು ಅವಧೂತ ಸಿದ್ಧ ಬಿಳಿಯಾನ ಸಿದ್ಧಗೆ ಗೌ ಸತ್ರು.
ಏನ್ ಮಾಡಿರ್ತಾರಿಪ್ಪ? ಹೌದ್ ಹೌದ್ ಹೌದ್ರಿ ಸರ್.
ಅವಧೂತ ಬಿಳಿಯಾನ ಸಿದ್ಧ ಉಗ್ರ ಸ್ವರೂಪ ಇದ್ದ.
ದೊಡ್ಡವ ಯಾರ್ರಿಪ್ಪ ಇದ್ರೊಳಗ?
ಅವಧೂತ ಸಿದ್ಧ ಇವ ಹೆಂಗ ಇದ್ದಪ್ಪ ಅಂತಂದ್ರ ಉಗ್ರ ಸ್ವರೂಪಿ ಆಗಿದ್ದ.
ಹೌದ್. ಶಾಂತ ಸ್ವರೂಪ.
ಅದಕ್ಕ ಎರಡೂ ಮಂದಿಗೆ ಹೋಗಿ ಮತ್ತೆ ಏನ್ ಮಾಡ್ತಾನಂತಂದ್ರೆ ಎಲ್ಲನ್ನ ನೀವು ಗೌಡಿಕೆ ತಗೋರಿ, ನೀವು ಗೌಡಿಕೆ ತಗೋರಿ ಅಂತೇಳಿ ಜಗಳ ಆಡೋದು ಬೇಡ.
ಏನ್ ಮಾಡ್ತಾನ್ರಿಪ್ಪ?
ನಿಮಗೊಂದು ಪದ್ಯ ಹಾಕ್ತನು, ಆ ಪದ್ಯದೊಳಗೆ ಯಾರು ಗೆಲ್ತಿರ್ಲ್ಯಾ, ಆ ಪದ್ಯದೊಳಗೆ ಯಾರು ಗೆಲ್ತಿರ್ಲ್ಯಾ ಅವರಿಗೆ ಊರ ಗೌಡಿಕೆ ಅಂತ ಹೇಳಿದ.
ಹೌದ್ ಹೌದ್ ಹೌದ್ರಿ ಸರ.
ಅವಾಗ ಅವಧೂತ ಸಿದ್ಧಿಗೆ ಹೇಳ್ತಾನ, ನಿನ್ನ ತೇಜ ಹತ್ಕೊಂಡು ನೀನು ಬಿಜಾಪುರ ನಾಡ ಸನಕನಹಳ್ಳಿ ಕಡೆ ಹೋಗು, ಕುದುರೆ ಹತ್ತುಕೊಂಡು.
ಏನಂತ್ರಿ? ಟಿಜಿ ಅಂದ್ರಿಪ್ಪ? ಹೌದ್.
ಬಿಳಿಯಾನ ಸಿದ್ಧಿಗೆ ಹೇಳ್ತಾನೆ, ನೀನು ನಿನ್ನ ತೇಜ ಹತ್ಕೊಂಡು ಈ ಕಡೆ ಬೆಳಗಾವಿ ಜಿಲ್ಲಾ ಅಂಕಲಿಗೆ ಭಾಗ ಕಡೆ ಹೋಗು.
ಹೌದು.
ಕಾರೂನೆ ಕರೆದಿನ ಊರ ಒಳಗ ಬಂದ ಯಾರ ಕರಿಯಾರದ ಗುಂಡ ಹಾರಿಸ್ತಿರ್ಲ ಅವರಿಗೆ ಗೌಡಿಕೆ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಎಷ್ಟೋ ದಿನಗಳ ಕಾಲ ಗತಿಸುವಾಯಿತು. ಭಕ್ತರ ಮನೆ ಒಳಗ ಉದ್ಧಾರ ಮಾಡ್ಕೋತ ನಾಡು ಸಂಚಾರ ಮಾಡ್ಕೋತ ಅವಧೂತ ಸಿದ್ಧ ಬಿಳಿಯಾನ ಸಿದ್ಧ ಸಂಚಾರ ಮಾಡ್ತಿದ್ರು ಎಲ್ಲನ.
ಹೌದು.
ಒಂದು ದಿನ ಬಿಳಿಯಾನ ಸಿದ್ಧಗೆ ಇದೇ ಯಾವ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಸದಲಗ ಗ್ರಾಮದೊಳಗ ಭಕ್ತರು ಅನ್ನ ಮತ್ತು ಬೆಲ್ಲ ಊಟಕ್ಕೆ ಕೊಡ್ತಾರ.
ಏನ್ ಮಾಡ್ತಾರಿಪ್ಪ? ಕಿಚಡಿ ಬೆಲ್ಲ.
ಹಾ, ಕಿಚಡಿ ಬೆಲ್ಲ ಊಟಕ್ಕೆ ಕೊಟ್ಪೆಟ್ಟಿಗೆ ಭಕ್ತರಿಗೆ ತನ ಇವತ್ ಯಾಕ ಅನ್ನ ಬೆಲ್ಲ ಊಟಕ್ಕ ಅಂದ.
ಏನಂತ್ರಿ?
ಹೌದು.
ಶುಭ ಮುಂಜಾನೆ ಊಟಕ್ಕೆ ಕೇಳಿಪೆಟ್ಟಿಗೆ ಇವತ್ತ ಕಾರುಣಿ ಕರಿಯದ, ಅದಕ್ಕೆ ಅನ್ನ ಬೆಲ್ಲ ಊಟ ಅಂದ್ರು.
ಹೌದು ಹೌದು ಹೌದು.
ಎಷ್ಟು ಮಾತು ನೆನಪಾಗಿ ವಾಯು ವೇಗದೊಳಗ ಊರಾಗ ಬಿಳಿಯಾಡಿ ಸಿದ್ಧ ವಾಯು ವೇಗದೊಳಗ ಹೋಗಿ ಊರ ಒಳಗ ಕರಿ ಹರಿದ ಗುಂಡ ಹಾರಿಸಿದ.
ಹೌದು.
ಊರಾಗ ಗೌಡಿಕೆ ಬಿಳಿಯಾಡಿ ಸಿದ್ಧಗಾಯ್ತು. ಭೂತಾಳ ಸಿದ್ಧ ಹೇಳ್ತಾನ, ಯಾರಿಗೆ?
ಏನಂತ್ರಿ? ಯಾರಿಗಿರಿಪ್ಪ?
ತಾಯಿ ಕೊಂತವ್ ಹೇಳ್ತಾನ, ನಿಮ್ಮ ಯಜಮಾನ್ರ ಊರ ಒಳಗೆ ಕರಿ ಹರಿದ ಗುಂಡ ಹಾರಿಸ್ಯಾರ, ಆರ್ತಿಗೆ ತಗೊಂಡು ಬಾ ತಾಯಿ ಅಂತ ಹೇಳಿದ್ರು.
ಹೌದು. ಹೌದು ಹೌದು ಹೌದ್ರಿಪ್ಪ.
ಅವಾಗ ನೋಡ್ರಿ, ಹೆಣ್ಣು ಮಕ್ಕಳಲ್ಲಿ ಒಂದು ಭಾವ ಇರ್ತದ.
ಏನಂತ್ರಿ?
ಮನೆ ಇರ್ತಾನಾಗ್ಲಿ ಊರ ಗೌಡಿಕೆ ಆಗ್ಲಿ ದೊಡ್ಡವ ಮಾಡಿದ್ರ ಚಂದ ಇರ್ತದ.
ಹೌದು.
ನನ್ನ ಭಾವ ಮಾಡಿದ್ರ ಚಲೋ ಇತ್ತು ಊರ ಗೌಡಿಕೆ, ನನ್ನ ಗಂಡ ಮಾಡೋದು ನನ್ನ ಮನಸ್ಸಿಗಿಲ್ಲ ಅಂತೇಳಿ ತಾಯಿ ಮನಸ್ಸಿನೊಳಗೆ ಸ್ವಲ್ಪ ತಳವಳ ಮಾಡ್ಕೊಂಡು
ಏನೋ ಆರ್ತಿ ತರಾಕಿದಾರ, ಹಿಂದೆ ಜರಿತಾಳ.
ಆರ್ಕೆ ತರಕ ಹಿಂದ ಸರದಳು. ಭೂತಾಳ ಸಿದ್ಧ ಹೇಳಿದ್ರು ಆರ್ಕೆ ತರಲಿಲ್ಲ. ಬಿಳಿಯಾನ್ ಸಿದ್ಧ ಗೊತ್ತಾಯ್ತು.
ಹೌದು.
ಬಿಳಿಯಾನ್ ಸಿದ್ಧ ತಾನ, ಯಾವಾಗ ನೀನು ಗಂಡನ ಮಾತು ಇಲ್ಲಿ ಮೀರಿ ನಿಂತಿಲ್ಲ, ಆರ್ಕೆ ತರ್ಲಾಕ ಹಿಂದೆ ಸರಿದಿಲ್ಲ, ನಿನಗ ಗಂಡ ಮನ್ಯಾಗ ಜಾಗಿಲ್ಲ, ಹೊರಟು ಬಿಡು ನಿನ್ನ ತವರ ಮನೆಗೆ ಅಂತ ಹೇಳಿಬಿಟ್ಟ.
ಏನಂತ್ರಿ? ಹೌದ್. ಹೌದು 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 ಹೌದ್ರಿಪ್ಪ.
ಗಂಡನ ಮನೆ ಅಂದ ಬಿಳಿಯಾನ್ ಸಿದ್ಧ ತಾಯಿ ಕೊಂತಾದೇವಿಯನ್ನ ಹೊರಗೆ ಹಾಕಿದ.
ಹೌದ್ ಹೌದ್.
ಯಾವ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಬಬಲಾದಿ ಸಿದಗೊಂಡ ಗೌಡನ ಮನೆಗೆ ಹಾದಲು ಮಗಳ.
ಹೌದು.
ಬಬಲಾದಿಗೆ ಹೋಗಿ ಹೇಳ್ತಾಳ ತಂದೆ ಮುಂದ, ಯವ್ವ,
ತಂದೆ ಮುಂದೆ ಏನಂತ ಹೇಳ್ತಾಳ್ರಿ?
ತಂದೆ ಮುಂದೆ ಹೇಳ್ತಾಳ, ಯಪ್ಪ ನಾನು ಇಂಥ ಕಾರುಣ್ಯ ಕರೀದಿನ ಬಂದದ ಕಾರಣ ಕೇಳಿದ ತಂದೆ.
ಹೌದು.
ಯವ್ವ ಇಂಥ ಕೆಟ್ಟ ಕಾರುಣ್ಯ ಕರೀದಿನ ಈ ತವರು ಮನೆಗೆ ಬರ್ಲ ಕಾರಣ ಏನ ಅಂತ ಕೇಳಿದ.
ತಂದೆ ಕೇಳ್ತಾನ್ರಿಪ್ಪ.
ತಂದೆ ಕೇಳ್ತಾನೆ, ಯಾಕ ಹಬ್ಬಕ್ಕ ದೀಪಾವಳಿಗೆ ನಾಗರ ಪಂಚಮಿಗೆ ಹೆಣ್ಣು ಮಕ್ಕಳ ಕರ್ಕೊಂಡು ಬರ್ತೀವಿ, ಅವ್ರನ್ನ ಸಡಗರದಿಂದ ಕಳಿಸ್ತೀವಿ ಕರೆ, ಕೆಟ್ಟ ಕಾರುಣ್ಯ ಕರೀದಿನ ಕುರಿಗೆ ಬರ್ಲಕ್ಕ ಕಾರಣ ಏನು ಅಂತ ಹೇಳಿ.
ಹೆಣ್ಮ ಊರಾಗ ಜಾತ್ರೆ ಕೇತ್ರಿ ಇಲ್ಲ, ಏನೇನು ಇಲ್ಲ.
ಹಾ, ಅವಾಗ ಹೇಳ್ತಾಳ ತಾಯಿ ಕೊಂತಾದೇವಿ, ಗಂಡ ಮನೆಯೊಳಗ ನಡೆದಿರ್ತಕ್ಕಂಥ ವೃತ್ತಾಂತ ಎಲ್ಲ ಹೇಳಿ ಮೇಲೊತ್ತ ಸಿದಗೊಂಡಗೌಡ ತಾನ, ಯಾವಾಗ ನೀನು ಗಂಡನ ಮಾತು ಮೇರೆ ತವರು ಮನೆಗೆ ಬಂದಿಯಲ್ಲ, ನಿನಗ ತವರು ಮನೆಯಾಗೂ ಜಾಗಿಲ್ಲ ಅಂತ.
ಏನ್ ಹೇಳ್ತಾಳ್ರಿಪ್ಪ ತಂದೆ ಮುಂದ? ಹೌದು. ಏನಂತ್ರಿ? ಹೌದ್. ನಡೆಯಲಿಲ್ಲ.
ನೋಡ್ರಿ, ಇಂಥ ಸತ್ಯ ಸಿದ್ಧರು ಇಲ್ಲಿ ಗಂಡ ಹೊರಗೆ ಹಾಕಬೇಕಾದ್ರ, ಅಲ್ಲಿ ತಂದೆ ಹೊರಗೆ ಹಾಕಬೇಕಾದ್ರ ಮುಂದ ಕೀರ್ತಿ ಎಂತದಾಗುದಕ್ಕೆ ನನ್ನ ಒಂದು
ಏನ್ ಮಾಡ್ತಾಳ್ರಿಪ್ಪ? ತವ್ರ ಮನಿನೂ ಖಾಲಿ ಆತು,
ಅಮೋಘಸಿದ್ಧ ಮುತ್ಯ ಅಕ್ಕಿಗೆ ಎಂತ ಪದವಿ ಕೊಟ್ಟಾನ ಮುಂದ.
ತವ್ರ ಮನಿನೂ ಇಲ್ಲ ಆತು, ಗಂಡನ ಮನಿನೂ ಇಲ್ಲ ಆತು.
ಗಂಡನ ಮನಿನೂ ಇಲ್ಲ ಅಂತ, ತವರು ಮನಿನೂ ಇಲ್ಲ ಅಂತ, ನನ್ನ ಅವ ಕಾತರ ಕಂಟಿ ಒಳಗ ಬಿಳಿ ಸಿರಿ ಉಟ್ಕೊಂಡು ಬಂದ ನೆನದಳೆಲ್ಲ.
ಈಗಿನವ್ರಾಗಿದ್ರ ಬಾವಿ ಹೊಳ್ಯಾಗ ಜಿಗಿತಿದ್ರು.
ಏ ಅಂಶದ ಮುತ್ಯ ಆಶೀರ್ವಾದ ಮಾಡಿದ.
ಏನಂತ್ರಿ?
ಪಲ್ಲಕ್ಕಿ ಪದವಿ ಆಗಲಿ, ನೆಲ್ಲಕ್ಕೆ ಬಾಣಾಗಲಿ, ಸೂರ್ಯಚಂದ್ರ ಇರುವವರೆಗೆ ನಿನ್ನ ಪಾಲಿಕೆ ಒಳಗೆ ಕುಂತು ಮೆರಿವಾತಳೆ ಆಶೀರ್ವಾದ ಮಾಡಿದ.
ಹೌದು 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 ಹೌದು
ಅಂತ ತಾಯಿ ಕೊಂತಾದೇವಿ ಪಲ್ಲಕ್ಕಿ ಪದವಿಯನ್ನ ಪಡ್ಕೊಂಡು ಆ ಕಡೆ ಗಂಡನ ಮನೆ ಬಿಟ್ಟು ಈ ಕಡೆ ತವರು ಮನೆ ಬಿಟ್ಟು, ಯಾಕ ಹಾಲು ಮತ್ತದೊಳಗ ಮಾಳಿಗರಾಯನ ಮಟ್ಟ ಮನಿ ಒಳಗ ಹೆಣ್ಣು ಮಗಳ ಹೆಣ್ಣು ಮಕ್ಕಳೊಳಗ ಹೆಚ್ಚಿನ ದೇವತೆ ಚಿಂಚಲಿ ಮಾಯಮ್ಮ.
ಹೌದು. ಯಾರಿಪ್ಪ? ಹೌದು ಹೌದು ಹೌದು
ಅಮೋಘಸಿದ್ಧನ ಮಟ್ಟ ಮನೆ ಒಳಗ ಹೆಣ್ಣು ಮಕ್ಕಳೊಳಗ ಹೆಚ್ಚಿನ ದೇವತೆ ಬಬಲಾದಿ ಕೊಂತೆವ್ವ.
ಹೌದು ಹೌದು ಹೌದ್ರಿ ಸರ.
ಇವರು ಸಾಮಾನ್ಯ ಹೆಣ್ಣು ಮಕ್ಕಳಲ್ಲ.
ಅಲ್ಲಲ್ರಿಪ್ಪ, ಅಲ್ರಿ.
ಅಂತ ತಾಯಿ ಆರ್ತಿಗೆ ತರ್ಲಾಕ ಹಿಂದೆ ಸರ್ದಾಗ ಏನಾಗ್ತತಿ ಮುಂದೆ ಕೇಳು ಕಥಾಭಾಗ.
ಹಾ, ಹೇಳ್ರಿ ಸುರೇಶ್ ಅಣ್ಣ, ಏನಾಯ್ತು ನೋಡ್ರಿ ಮುಂದ?
ಏ ಆರುತಿ ಬೆಳಗುವ ಸಲವಾಗಿ ಜಗಳ ಹಡ್ಯಾದ ಮನೆಯಾಗ. ಕಾರುಣ್ಯ ಕರೆದಿನ ಕೊಂತೆವ್ವ ತಾಯಿ ಹೋಗ್ಯಾಳ ತವರೀಗ. ಏ ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾಡ ಹೊರಗ. ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾಡ ಹೊರಗ. ಏ ಸಿದಗೊಂಡ ಗೌಡ ಮಗಳಿಗೆ ನೂಕಿ ಸೇರ್ಕೊಂಡು ಕಾಳಾಗ, ಮನೆಯಾಗ ಸೇರ್ಕೊಂಡು ಕಾಳಾಗ. ಪಲ್ಲಕ್ಕಿ ಪದವಿ ಪಡೆದ ತಾಯಿ ದೇವರಾರು ಜಗದಾಗ. ಕೂಡಿದ ಸಬದಾಗ ಹಾಡಿ ಹೇಳುವೆ ಪಂದ್ಯವನ ಕತೆ ಭಾಗ. ಏ ತಾಯಿ ಕೊಂತೆವ ಮನಸ್ಸಿಗೆ ತಾಪಗೆ ಮರಿಗಾಲ ಮನದಾಗ. ಎಂತ ಯಾಳೆ ತಂದು ಭಗವಂತ ನನ್ನ ಬದುಕಿನ್ಯಾಗ.
ಹೌದ್ ಹೌದ್ ಹೌದು.
ಏ ಕೊಂತೆವ ತಾಯ ಶ್ರಾಪ ಕೊಟ್ಟಳ ತಮ್ಮ ತಂದೆಗ. ಕೊಂತೆವ ತಾಯಿ ಶ್ರಾಪ ಕೊಟ್ಟಳ ತಮ್ಮ ತಂದೆಗ. ಏ ಕುರುಬಾನ ಗೌಡಿಗೆ ಹಾಳಾಗಿ ಹೋಗಲಲ್ಲ ಸಿದ್ಗೊಂಡ ಗೌಡಾಗ, ಸಿದ್ಗೊಂಡ ಗೌಡಾಗ. ಪಲ್ಲಕ್ಕಿ ಪದವಿ ಪಡೆದ ತಾಯಿ ದೇವರು ಜಗದಾಗ. ಕೋಡಿದ ಸಬದಾಗ ಹಾಡಿ ಹೇಳುವೆ ಒಂದೇವನ ಕತೆ ಭಾಗ.
ಮಾಡ್ಯಾಳು ಮನದಾಗ. ಬಲ್ಲಕ್ಕೆ ಬರಲು ಬರಲು ತಾಯಿ ದೇವರು ಜಗದಾಗ. ಕೋಡಲ ಸಬಲ
ಏ ಮಣಿ ಬಿಟ್ಟ ಕೊಂತೆ ಅವ್ವ ಸಾಗಿ ಬಂದಳು ಭಟ್ಟರ ಬೈಲಿನ್ಯಾಗ. ಎಂಬ ಜಾಗ ನೋಡಿ ವಸ್ತಿ ಹೊಡೆದಳು ಕಾತರ ಕಂಟ್ಯಾಗ. ಏ ಬಿಳಿಯ ವಸ್ತ್ರ ಮೈ ಮ್ಯಾಲ ಉಟ್ಟು ದೇವರ ಜಗದಾಗ. ಬಿಳಿಯ ವಸ್ತ್ರ ಮೈ ಮ್ಯಾಲ ಉಟ್ಟು ದೇವರ ಜಗದಾಗ. ಲಕ್ಕಿ ಪದವಿ ಪಡ್ಕೊಂಡ ಕೀರ್ತಿ ಉಳಿಸ್ಯಾಳ ಜಗದಾಗ, ಆ ಉಳಿಸ್ಯಾಳ ಜಗದಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದ ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಒಂದೇವನ ಕತೆ ಭಾಗ. ಭಕ್ತಿ ಏ ರಾಯಬಾಗ ತಾಲೂಕ ಹಾಲ ಸಿರಗುರ ಹೆಸರಾಯ್ತ ಜಗದಾಗ. ಎಂಬಲಾಗದಾಗ ತಾಯಿ ಲಕ್ಷ್ಮೀ ದೇವಿ ನೆಲದಾಳ ಜಗದಾಗ. ಏ ರಾಯಬಾಗ ತಾಲೂಕ ಸಿರಗೂರ ಊರ ಹೆಸರಾಯ್ತ ಜಗದಾಗ. ತಂದೆ ಹಾಲ ಸಿದ್ಧ ಬಂದ ನೆನದನು
ಎಂಬ ಜಾಗದಾಗ.
ಏ ಹನುಮಂತ ಮಾಸ್ತರನ ಪದಗಳ ಕೇಳಿದ್ರ ಹುಲಿ ಹೊಡೆದಂಗೋ ಗುಡಗ. ಮಾಸ್ತರನ ಪದಗಳ ಕೇಳಿದ್ರ ಹುಲಿ ಹೊಡೆದಂಗೋ ಗುಡಗ. ಏ ಹೊತ್ತ ಹುಡುಗರು ಹಾಡಿ ಬರ್ತೇವೋ ಸುತ್ತ ನಾಡಿನಾಗ, ಸಿದ್ಧರ ಸೇವಾ ಮನದಾಗ. ಲಕ್ಕಿ ಪದವಿ ಪಡೆದು ತಾಯಿ ದೇವರಾದ ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಗೊಂದವನ ಕತೆ ಭಾಗ.
ದೇವರಾಳು ಜಗದಾಗ.
ಏ ರಾಯಬಾಗ ತಾಲೂಕ ನಿಲಜಿಯ ಊರ ಹೆಸರ ಜಗದಾಗ, ನಂದಿ ಬಸವೇಶ್ವರ ಬಂದ ನೆಲದನು ಎಂಬ ಜಾಗದಾಗ.
ಆಹಾ.
ಏ ಹನುಮಂತ ಮಾಸ್ತರನ ಪದಗಳ ಕೇಳಿಲ್ಲ ಹುಲಿ ಹೊಡೆದಂಗೋ ಗೋಡೆಗಳು. ಹನುಮಂತ ಮಾಸ್ತರನ ಪದಗಳ ಕೇಳಿಲ್ಲ ಹುಲಿ ಹೊಡೆದಂಗೋ ಗೋಡೆಗಳು. ಹುಡುಗರು ಹಾಡಿ ಬರುತ್ತೋ ಸುತ್ತ ನಾಡಿನ್ಯಾಗ, ಸಿದ್ಧರ ಸೇವಾ ಮನದಾಗ. ಏ ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದ ಜಗದಾಗ, ಭೂಮಿಯ ತಪದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಗೌಡನ್ ಕಿವ್ಯಾನ್ ರಗತ್ರ ನಿತ್ಯಕ್ಕೆ.
ಯಾವ ಸತ್ಯಸಿದ್ಧರ ಶಿವನಾಮ ನುಡಿಯನ್ನ ಕೇಳಿ ದೇವಣ್ಣಗೌಡ ಪಾಟೀಲ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲಿ.
ಹೌದ್
ಹಾಲು ಸರಗುರ ಹನುಮಂತ ಮಾಸ್ತರ ವೃತ್ತಿ ಒಳಗೆ ಶಿಕ್ಷಕರಿದ್ರು ಕೂಡ ಈ ಸತ್ಯಸಿದ್ಧರ ನಾಡಾಗ ಹಿಂಗೆ ಬೆಳೆಸಲ ತಿಳ್ಕೊಂಡು ಆಶೀರ್ವಾದ ರೂಪಕವಾಗಿ ಆ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರಲ್ಲ ಅವರಿಗಾದ್ರೂ ಕೂಡ ಯಾವ ಸಾಲು ಗಡಿಯ ಸಿದ್ಧ ಅತನಿ ಮಳಗಾಲ ಸಿದ್ಧ ಮರಬಲ ಬಗೆಯ ಮತ್ತೆ ಬಡ್ಸಿ ನಾಗಪೋಡಿಯ ಕೆಂಚ ಸೋಮಯ್ಯ ದೇವರ ಇಲ್ಲಿ ವಾಸ ಮಾಡಿರ್ತಕ್ಕಂಥ ನಂದಿ ಬಸವೇಶ್ವರ ಮುಟ್ಟ ಮಳಗಿರ ಮುರುಗುಣ ಮುರ್ಷದ ಕೊಣ್ಣೂರು ಕಡೆ ಸಿದ್ಧ ಅವರ ಮನೆ ಒಳಗಷ್ಟೇಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್ ತಿಳ್ಕೊಂಡು ಹೌದು ಹೌದ್ರಿಪ್ಪ. ಯಾರು? ಹೌದು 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 ಹೌದ್ರಿ ಸರ. ಬರ್ಲಿ.
ಅದೇ ರೀತಿ ಯಾವ ಜಗತ್ತಿನೊಳಗ ಅರಮನೆ ಅಲಕನೂರ ಅಂತೇಳಿ ಜಗತ್ತಿನೊಳಗ ಸುದ್ದಿ ಸಾರಿರ್ತಕ್ಕಂತ ಕ್ಷೇತ್ರ, ಪಾವನ ಕ್ಷೇತ್ರ ಅಲಕನೂರ ಗ್ರಾಮದ ಯಾವ ಹಾಲ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ರಾಮಣ್ಣ ಮುಖ್ಯ ಆ ಗಾಯಕರಾಗಿರ್ತಕ್ಕಂಥವ್ರು, ಯಾವ ಮಾಯಪ್ಪ ಪೂಜಾರಿ ಮ್ಯಾಳದವರು.
ಯಾವದ್ರಿಪ್ಪ ಅದು? ಹೌದ್. ಹೌದ್. ಹೌದು. ಆನಿದ್ದಂಗ್ರಿಪ್ಪ ಅದು ಸಂಘ ಅಂದ್ರ.
ಹಾ, ಯಾಕಪ್ಪ ಅಂತಂದ್ರ ಹತ್ತ ಸತ್ಯ ಸಂಘದವರು ಈ ಹಾಲಶಿರಗೂರ ಹನುಮಂತ ಮಾಸ್ತರ್ನ ಮ್ಯಾಲ ನಾಡಾಗ ಬೆಳಿಲೆ ತಿಳ್ಕೊಂಡು ಆಶೀರ್ವಾದ ರೂಪಕವಾಗಿ ಆ ಒಂದು ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರೆ ಎಲ್ಲನ್ನ.
ಹೌದ್. ಹೌದು.
ಅವರ ಮ್ಯಾಲಂದ್ರ ಜಗತ್ತಿನೊಳಗ ಹಾಲಕರ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೆಸ್ಯಾದ ಈಗಾಗಲೇ.
ಹೌದು.
ಇನ್ನೂ ಅಟ್ಟ ಬೆಳೆಸುವಂತ ಕೀರ್ತಿ ನನ್ನಪ್ಪ ಕರೇಸಿದ್ದ, ಅಮೋಘಸಿದ್ದ, ಮುತ್ತಮಳಗ ಮುರುಗುಂಡಿ ಮುರ್ಸಿದ್ದ, ಕೊಣ್ಣೂರು ಕರೇಸಿದ್ದ, ಇಲ್ಲಿ ವಾಸ ಮಾಡ್ತಕ್ಕಂಥ ನಂದಿ ಬಸವೇಶ್ವರ ಅವರ ಮ್ಯಾಲ ಇನ್ನೂ ಅಷ್ಟು ಜಗತ್ತಿನೊಳಗೆ ಮುಗಿಲೆತ್ತರಕ್ಕೆ ಬೆಳೆಯುವಂತ ಆಶೀರ್ವಾದ ಮಾಡ್ಲಿಕ್ಕೆ ತಿಳ್ಕೊಂಡು ಎನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು. ಹೌದು.
ಯಾವ ಬೀರಪ್ಪಣ್ಣ ಪವಾಡಿ ಹತ್ರಿ ಸಾಕಿನ ನಿಲ್ಜಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಈ ಕಲಾ ಸಂಘ ಬಾಲಿ ಬೆಳಗಲ ತಿಳ್ಕೊಂಡು ಆ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟರು.
ಹೌದು.
ಅವರಿಗಾದ್ರೂ ಕೂಡ ಭಗವಂತ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್ರಿಪ್ಪ.
ಅದೇ ರೀತಿ ನನ್ನ ಆತ್ಮೀಯರಾಗಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ಯಾವ ನಮ್ಮ ತಮ್ಮನ ಸ್ವರೂಪಿ ಆಗಿರ್ತಕ್ಕಂಥ ಯಾವ ಆ ಸಾದೇವನ್ನ ರಾಮು ಹಳಿಂಗಳಿ ಸಾಕಿನ ಸುಟ್ಟಟ್ಟಿ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲಿ ಆ ಸತ್ಯಸಿದ್ಧರ ಸೇವಾಕ ನಮ್ಮದು ಹೋಗಿ ಮುಟ್ಲ ತಿಳ್ಕೊಂಡು ಹಣ ರೂಪಾಯಿ ಗುಣ ಕಾಣಿಕೆಯಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟರೆಲ್ಲ ಅವರಿಗೆ ಆದ್ರೂ ಕೂಡ ಯಾವ ಇಂದಾಪುರ ಬಳೋಕ್ಷಿದ್ದ ಹೊಣ್ಣಮೊಳೆ ಹೋಕ್ಷಿದ್ದ ಉಗ್ರದನ ಪದ್ಮಗೆ ಪಂಚ ಪೂಜಾದಗೌಡ ಅಂಚಗಾವಿ ಸೀಲಿಸಿದ್ದ ಯಾವ ಅರಕೇರಿ ಮೋಕ್ಷಿದ್ದ ಮುತ್ಯ ಮಾಳಿಗರಾಯ ಇಲ್ಲಿ ವಾಸ ಮಾಡಿರ್ತಕ್ಕಂಥ ನಂದಿ ಬಸವೇಶ್ವರ ಅವರ ಮನೆ ಒಳಗ ಅಷ್ಟೈಶ್ವರ್ಯ ಶ್ರೀ ಸಂಪತ್ತ ಭೋಗಭಾಗ್ಯ ಆಯುರ್ವೇದ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಸಂಘದ ವತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀನಿ.
ಏನ್ ಮಾಡ್ಯಾರಿಪ್ಪ? ಹೌದ್. ಹೌದ್. ಹೌದ್.
ಯಾವ ಆ ಆತ್ಮೀಯ ತಮ್ಮನಾಗಿರ್ತಕ್ಕಂಥ ರಾಜು ಸತ್ಯಪ್ಪ ಯಲ್ಲಟ್ಟಿ ಆ ಡಾಕ್ಟರ್ ಮಾಲಕರಾಗಿರ್ತಕ್ಕಂಥವ್ರು, ಈ ಹಾ ನ್ಯೂ ಹಾಲೆಂಡ್ ಡಾಕ್ಟರ್ ಮಾಲಕರಾಗಿರ್ತಕ್ಕಂಥವ್ರು ಈ ಕಲಾ ಸಂಘ ಬಹಳ ಬೆಳಗಲಿ ಆ ಸತ್ಯಸಿದ್ಧರ ಸೇವಕ ಹೋಗಿ ಮುಟ್ಲೆ ತಿಳ್ಕೊಂಡು ತಮ್ಮ ತನು ಮನಧನದಿಂದ ಆ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ.
ನೀವು ಅಲ್ಲೇಂಡ ಐವತ್ತೈದು ಎಚ್ ಪಿ. ಹೌದ್.
ಅವರಿಗೆ ಆದ್ರೂ ಕೂಡ ಆ ಭಗವಂತ ಐಶ್ವರ್ಯ ಸಿರಿ ಸಂಪತ್ತ ಭೋಗ ಭಾಗ್ಯ ಆಯುರ್ವೇದಕ್ಕೆ ಕೊಟ್ಟ ಅವರಿಗೆ ಭಗವಂತ ಯಾವಾಗಲೂ ಸುಖ ಸಮೃದ್ಧಿಯನ್ನು ನೀಡಲಿ ಅಂತ ತಿಳ್ಕೊಂಡು ಎನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು. ಹೌದ್.
ಗೌಡ್ರದೊಂದು ಯಾರು. ಅದೇ ರೀತಿ ಈ ಕಲಾ ಸಂಘ ಬಾರಿ ಬೆಳಗಲಿ ತಿಳ್ಕೊಂಡು ಹತ್ತು ಇಪ್ಪತ್ತು ಐವತ್ತು ನೂರು ಈ ಮ್ಯಾಲಿಗೆ ಬಹುಮಾನವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಆ ಗುರು ಹಿರಿಯರಿಗೂ ನನ್ನ ಅಣ್ಣ ತಮ್ಮಂದಿರಿಗೂ ಕೂಡ ಆ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯ ಶ್ರೀ ಸಂಪತ್ತು ಕೊಟ್ಟ ಕಾಪಾಡಲಿ ಅಂತ ಹೇಳಿ, ಇನ್ನು ಯಾರೋ ಕೊಟ್ಟದ ಹಣ ಉಳಿದಿದ್ರು ಕೂಡ ಅವ್ರಿಗೂ ಕೂಡ ಭಗವಂತ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಸಂಘದ ವತಿಯಿಂದ ಹಣವನ್ನ ಆಭಾರ ಮನಸ್ತಾ ಇದ್ದೀನಿ.